ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರ ಚಿಂತನೆಗಳು ಸಾರ್ವಕಾಲಿಕವಾದಂಥವು. ಈ ಚಿಂತನೆಗಳನ್ನು ಇಡೀ ಜಗತ್ತು ಅಳವಡಿಸಿಕೊಂಡ್ರೆ ಅದ್ಭುತವಾದಂಥ ಒಂದು ಬದಲಾವಣೆ ಜಗತ್ತಿನಲ್ಲಿ ಕಂಡು ಬರೋದ್ರಲ್ಲಿ ಎರಡು ಮಾತುಗಳೇ ಇಲ್ಲ. ಹಾಗಾಗಿ ಪದೇ ಪದೇ ಆ ಸಂಗತಿಗಳನ್ನು ನಾನು ಹೇಳ್ತಲೇ ಇರ್ತೇನೆ. ಇವತ್ತು ವಿಧವಾ ವಿವಾಹ ಕುರಿತು ನಾನು ಕೆಲವಷ್ಟು ಸಂಗತಿಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ಬಯಸಿದ್ದೇನೆ. ನೀವು ನಾವು ಗಮನಿಸಿರುವಂತೆ ಇವತ್ತಿಗೂ ಕೂಡ ವಿಧವೆ ವಿವಾಹ ಆಗಬಾರ್ದು ಅನ್ನುವಂಥ ಅಲಿಖಿತ ನಿಯಮ ಜಾರಿಯಲ್ಲಿದೆ. ನಾನೇ ಬಲ್ಲಂತೆ ಸ್ವಲ್ಪ ತಿಂಗಳುಗಳ ಹಿಂದೆ ನನ್ನ ಸಂಬಂಧಿಕರ ಮನೆಯಲ್ಲಿ ಆಕಸ್ಮಿಕವಾಗಿ ಹುಡುಗ ಹಾರ್ಟ್ ಅಟ್ಯಾಕ್ಗೆ ಒಳಗಾಗಿ, ಹೃದಯಾಘಾತಕ್ಕೆ ಒಳಗಾಗಿ ಸತ್ತು ಹೋಗ್ತಾನೆ. ಆಕೆ ಮದುವೆಯಾಗಿ ಹದಿನೈದು ದಿನ ಕೂಡ ಆಗಿಲ್ಲ. ಗಂಡನ ಜೊತೆ ಆಕೆ ಖುಷಿಯಿಂದ ಓಡಾಡಿ ಬಂದದ್ದು ನಾಲ್ಕಾರು ದಿನಗಳು ಮಾತ್ರ. ಆ ಕಾರಣಕ್ಕೆ ಆ ಕಾರಣಕ್ಕೆ ಆಕೆ ವಿಧವೆಯಾದಳು. ಆದ್ದರಿಂದಲೇ ಗಂಡನ ಸಂಸ್ಕಾರ ಮಾಡ್ತಾರ, ಶವ ಸಂಸ್ಕಾರ. ಆ ಶವ ಸಂಸ್ಕಾರದಲ್ಲಿ ಕರ್ಕೊಂಡು ಹೋಗಿ ಆಕೆ ಕೈಯ ಬಳೆಯನ್ನು ಹೊಡೆದು ಕುಂಕುಮನ ವಿಕಾರವಾಗಿ ಕೆಡಿಸಿ ಅವಳಿಗೆ ಯಾವುದೋ ಒಂದು ಹೊಸ ಸೀರೆ, ತವರ ಮನೆಯಿಂದ ತಂದ ಸೀರೆ ಉಡಿಸಿ ಕೂತ್ ಕೂಡಿಸಿಬಿಡೋದಷ್ಟೇ. ಇಡೀ ಬದುಕು ಆಕೆದು, ಇಡೀ ಆಕೆಯ ಜೀವನ ನಿರ್ವಹಣೆಗೆ ಹೊಣೆ ಯಾರು? ಆಕೆ ಜೀವನ, ಆಕೆ ಕನಸುಗಳು ಎಲ್ಲ ನುಚ್ಚುನೂರು. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ನಮ್ಮ ಚರಂತಿ ಮಠರು, ಇಲ್ಕಲ್ಲಿನ ಚರಂತಿ ಮಠರು ಅದ್ಭುತವಾದಂಥ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಅವರ ಮಗ, ಹಿರಿಯ ಮಗ, ಯಾವುದೋ ಒಂದು ಕಾರಣಕ್ಕೆ ಆಕಸ್ಮಿಕವಾಗಿ ಮರಣ ಹೊಂದಿದಾಗ ತಮ್ಮ ಸೊಸೆಯನ್ನ ತಾವು ಅವರ ಇನ್ನೊಬ್ಬ ಮಗನಿಗೆ ಕೊಟ್ಟು ಮದುವೆ ಮಾಡುವ ಮೂಲಕ ಆಕೆಗೆ ಬಾಳನ್ನು ಕೊಟ್ಟಿದ್ದಾರೆ. ಆಕೆಯ ಕನಸುಗಳಿಗೆ ರೆಕ್ಕೆಗಳನ್ನು ಮೂಡಿಸಿದ್ದಾರೆ. ಇಂಥವರು ಇವತ್ತಿನ ದಿನಗಳಲ್ಲಿ ತುಂಬ ಕ್ವಚಿತ್ತಾಗಿ ಕಾಣ್ತಾರೆ. ಗಂಡ ಸತ್ತಾಗ ಹೆಂಡತಿ ವಿಧವೆಯೇನು ಸರಿ, ಹೆಂಡತಿ ಸತ್ತಾಗ ಗಂಡ ವಿಧುರ ಅಂತಾರೆ ಅಷ್ಟೇ. ಕೆಲವೇ ತಿಂಗಳುಗಳಲ್ಲಿ ಆತನಿಗೆ ಮರು ಮದುವೆ ಮಾಡಿ ಪಾಪ ಆತನ ಹೊಟ್ಟೆ ಬಟ್ಟೆಗೆ ನೋಡಿಕೊಳ್ಳೋರು ಯಾರು ಇರಲಿಲ್ಲ, ಆ ಕಾರಣಕ್ಕೆ ಮದುವೆ ಮಾಡಲಾಯಿತು ಅಂತ ಹೇಳ್ತಾರೆ. ಆದರೆ ಇದೇ ಮಾತನ್ನ ಒಬ್ಬ ಸ್ತ್ರೀಗೆ, ಒಬ್ಬ ಮಹಿಳೆಗೆ ಹೇಳಲಿಕ್ಕೆ ಸಾಧ್ಯನಾ? ಇವತ್ತಿಗೂ ಇದು ಯಕ್ಷ ಪ್ರಶ್ನೆಯಾಗಿ ನಮ್ಮನ್ನು ಕಾಡ್ತಾ ಇದೆ. ಇದಕ್ಕೆ ಮೂಲ ಕಾರಣ ಅಂದ್ರೆ ಭ್ರಷ್ಟ ಪಂಡಿತರು. ಭ್ರಷ್ಟ ಪಂಡಿತರು, ಭ್ರಷ್ಟರಂತೆ ಕರಿಬೇಕು ಅವರಿಗೆ, ಪಂಡಿತರು.
ಅವರು ಶಾಸ್ತ್ರಗಳನ್ನ ಬರೆದಿಟ್ಟಲ್ಲ, ಈ ಶಾಸ್ತ್ರಗಳು ಇವತ್ತಿಗೂ ಸಹಿತ ನಮ್ಮ ತಲೆಯನ್ನ ಹೃದಯವನ್ನು ಆಳ್ತಾ ಇವೆ. ಆ ಕಾರಣಕ್ಕಾಗಿ ಕವಿ ಕುವೆಂಪು ಅವರು ಹೇಳಿದ್ದು, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು, ಎಂದೋ ಮನು ಬರೆದಿಟ್ಟಿದ ನಮಗೆ ಕಟ್ಟೇನು, ಮನು ನಿಮಗೆ ನೀನು ಅಂತ ಹೇಳಿ. ಯಾರೋ ಬರೆದಂಥದ್ದು ಕಟ್ಟಳೆಗಳು ನಮ್ಮ ಹೃದಯಕ್ಕೆ ಕೂಡ ಕಟ್ಟಳೆ ಆಗಬಾರ್ದು. ಇವೆಲ್ಲವನ್ನ ಮೀರಿ ಬೆಳಿಬೇಕಾಗಿದೆ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಈ ಸಿದ್ದರಾಮ ಶರಣರ ವಚನವನ್ನು ನಾವು ಬದುಕಬೇಕಾಗಿದೆ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗಿ ಅಂತಕ್ಕಂಥ ದಾಸಿಮಯ್ಯನವರ ಆಶೆಗಳನ್ನು ನಾವು ಇಂಬಿಟ್ಟುಕೊಂಡು ಜೀವನ ಮಾಡಿದರೆ ಖಂಡಿತವಾಗಿಯೂ ಶರಣರ ವಿಚಾರಗಳ ಕ್ರಾಂತಿ ನಮ್ಮಲ್ಲಿ ಅಮೂಲಾಗ್ರವಾದಂತಹ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಇದೆ. ಇದೆಲ್ಲ ಬಿಟ್ಟು ರಾಮಾಯಣ, ಮಹಾಭಾರತ, ಯಾಜ್ಞವಲ್ಕ್ಯ ಹೇಳಿದ್ದು, ಮನು ಹೇಳಿದ್ದು, ಪರಾಶರ ಮುನಿ ಹೇಳಿದ್ದು ಅಂತ ಹೇಳಿಕೆ ಅಂತ ಹೇಳಿಕೆ ಅಂತ ಹೇಳಿಕೆ ಅಂತ ನಮ್ಮ ಮಹಿಳೆಯರನ್ನ ತೊತ್ತಲ ತುಳಿತ ನಡೀತಾ ಇದೀವಲ್ಲ, ಆಕೆ ಮಹಿಳೆ ನಮ್ಮ ತಾಯಿಯಾಗಿರ್ತಾಳೆ, ಆ ಮಹಿಳೆ ನನ್ನ ಹೆಂಡತಿಯೂ ಆಗಿರ್ತಾಳೆ, ಆ ಮಹಿಳೆ ನನ್ನ ಪ್ರೀತಿಯ ಮಗುವಾಗಿರ್ತಾಳೆ ಅಂತ ಅನ್ನೋ ಅರಿವು ಕೂಡ ನನಗಿಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳಿದ್ದು, ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಕೆ ಮಗುವಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಅಳವಡೆಗೆನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವಾ. ಈಕೆನ್ನ ಬಿಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ. ಈಕೆ ಮಾಯೆಯಲ್ಲ, ಹೆಣ್ಣು ಮಾಯೆಯಲ್ಲ. ಯಾವ್ದು ಮಾಯೆ? ಮನದ ಮುಂದಣ ಆಸೆಯ ಮಾಯೆ. ನನ್ನದಲ್ಲದ ವಸ್ತುವಿಗೆ ನನ್ನದು ಅಂತ ಕೈ ಹಾಕ್ನಲ್ಲ, ಅದು ಮಾಯೆ. ಹೆಣ್ಣು ಮಾಯೆ ಹೆಂಗಾಗ್ತದೆ? ಹೆಣ್ಣು ಮಾಯೆ ಅಲ್ಲ. ಇದನ್ನು ಸ್ಪಷ್ಟವಾಗಿ ಶರಣರು ನಮಗೆ ತಿಳಿಸಿಕೊಟ್ರು. ಆದರೆ ಋಗ್ವೇ ಹೇಳದ ಹೇಳೋದೇ ಬೇರೆ ಇದೆ. ಒಬ್ಬ ಸ್ತ್ರೀಗೆ ಏಕಕಾಲದಲ್ಲಿ ಬಹುಜನ ಗಂಡಂದಿರು ಸಲ್ಲುವುದಿಲ್ಲ ಅಂತ ಹೇಳಿದ್ರು. ಇದು ನಮಗೆ ಬಾಯ್ಹಾರ್ಟ್ ಆಯಿತು, ಕಂಠಪಾಠ ಮಾಡಿದ್ವಿ, ಅದನ್ನು ಪರಿಪಾಲನೆ ಮಾಡ್ಕೊಂತ ಹೊರಟಿವಿ. ಏಕಕಾಲಕ್ಕೆ ಸರಿ ಒಂದು ಸಲ ನಂಬಿದ ಹೆಂಡತಿ ಗಂಡನೊಬ್ಬ ಕಾಣಿರೋ, ನಂಬಬಲ್ಲ ಭಕ್ತನಿಗೆ ದೇವನೊಬ್ಬ ಕಾಣಿರೋ ಅಂತದಲ್ಲ, ಇದು ಸತ್ಯ, ಸರಿ, ಅದು ಇರಲಿ. ಆದರೆ ಗಂಡ ಸತ್ತ ಮೇಲೆ ಮದುವೆ ಮಾಡಿಕೊಳ್ಳಬಾರ್ದು ಅಂತ ಹೇಳ್ತಾರಲ್ಲ, ಇದೆಂಥದ್ದು? ಇದು ಹೇಳ್ತಕ್ಕಂಥವ್ರಿಗೆ ಹೃದಯ ಇರಲಿಕ್ಕೆ ಸಾಧ್ಯ ಇಲ್ಲ. ಅವರು ನಿರ್ದಯಿಗಳು, ಕಲ್ಲು ಹೃದಯಗಳು. ಅವರಿಗೆ ಬರೀ ಶಾಸ್ತ್ರ ಗೊತ್ತು, ಅವರಿಗೆ ಬರೀ ಪುರಾಣ ಗೊತ್ತು, ಅವರಿಗೆ ಭೇದಾಗಮಗಳು ಗೊತ್ತು. ಅವರ ಹೃದಯ ಕಲ್ಲಿಗಿಂತಲೂ ಕಠಿಣವಾಗಿದೆ, ಅವರಿಗೆ ಅರಿವಿಲ್ಲ. ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತು ಹೊತ್ತಿಗನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ, ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರು ಅಷ್ಟೇ ಸಾಕೆ, ಸ್ತ್ರೀ ಎಂದರು ಅಷ್ಟೇ ಸಾಕೆ. ನೋಡಿ, ವೇದಗಳ ಪೂರ್ವದಲ್ಲಿ ಈ ಆರ್ಯರು ಬರುವುದಕ್ಕಿಂತ ಮುಂಚೆ ಈ ಪದ್ಧತಿಗಳು ಇರಲಿಲ್ಲ. ಸ್ತ್ರೀ ಬಹಳ ಸೌಖ್ಯವಾಗಿದ್ಲು, ಸ್ತ್ರೀಯೇ ಕುಟುಂಬದ ಒಡತಿಯಾಗಿದ್ಲು ದ್ರಾವಿಡ ಪದ್ಧತಿಯಲ್ಲಿ. ಯಾವತ್ತು ಈ ಆರ್ಯರು ಬಂದರೋ, ನಮ್ಮನ್ನು ದಸ್ಯುಗಳಂತ ಕರೆದ್ರು, ನಮ್ಮನ್ನು ರಾಕ್ಷಸರಂತ ಕರೆದ್ರು, ಕರೆದ್ರಷ್ಟೇ ಆ ರಾಕ್ಷಸತನವನ್ನು ನಮ್ಮ ಮೇಲೆ ಪ್ರದರ್ಶಿಸಿದ್ರು. ಇದರ ಅರಿವು ನಮಗೆ ಆಗಲೇ ಇಲ್ಲ. ಈ ಆರ್ಯರ ಪೂರ್ವ ಜನಾಂಗದಲ್ಲಿ ಮನುಷ್ಯ ಸಂಬಂಧಗಳು ತುಂಬಾ ಶ್ಲಾಘನೀಯವಾದಂತಹ ಇದ್ದು, ಅದರಲ್ಲಿ ಏನು ಅನುಮಾನಗಳೇ ಇಲ್ಲ. ಪ್ರಾಚೀನ ಭಾರತದಲ್ಲಿ ನಿಯೋಗ ಪದ್ಧತಿ ಕೂಡ ಇತ್ತು. ನಿಯೋಗ ಪದ್ಧತಿ ಅಂದ್ರೆ ಗಂಡ ನಪುಂಸಕನಾಗಿದ್ದರೆ, ಗಂಡ ಆಕಸ್ಮಿಕವಾಗಿ ಸತ್ತು ಹೋಗಿದ್ದರೆ, ಆಕೆ ಗೊತ್ತಾದ ಪುರುಷನೊಂದಿಗೆ ಕಳೆಯುವ ತನ್ನ ಖಾಸಗಿಯಾದ ಕ್ಷಣಗಳನ್ನು ಕಳೆಯಬಹುದಾಗಿತ್ತು. ಆಮೇಲೆ ಆ ಮಕ್ ಆತನಿಗೆ ಮಕ್ಕಳು ಹುಟ್ಟಿದ್ರೆ ಮೂಲ ತಂದೆಯ ಆಸ್ತಿಗೆ ವಾರಸುದಾರಾಗ್ತಿದ್ರು ಅವರು. ಯಾಕಂದ್ರೆ ಹೊಲ ಯಾರ್ದಿರ್ತದೋ ಅವರಿಗೆ ಆ ಮಾಲೀಕತ್ವ ಇರ್ತದೆ, ಆ ಬೆಳೆಯ ಮಾಲೀಕತ್ವ. ಯಾರೋ ಬಿತ್ತಿದವನಿಗೆ ಅಲ್ಲ ಅಂತಕ್ಕಂಥ ಪರಿಕಲ್ಪನೆ ಬಹಳ ಸ್ಪಷ್ಟವಾಗಿತ್ತು. ಎಲ್ಲಿವರೆಗೂ ಇತ್ತು ಅಂದ್ರೆ, ಇದು ಪುರುಷನ ಕ್ರೌರ್ಯ, ಪುರುಷನ ಅಹಮ್ಮಿಕೆ ಯಾವತ್ತು ಬಂತೋ ಅವತ್ತು ಈ ಪ್ರಾಚೀನ ಕಾಲದ ಈ ನಿಯೋಗ ಪದ್ಧತಿ ಹೊರಟು ಹೋಯಿತು. ಈ ನಿಯೋಗ ಪದ್ಧತಿಯಲ್ಲಿ ಬಹಳಷ್ಟು ಜನ ಮಕ್ಕಳನ್ನು ಪಡೆದಿದ್ದಾರೆ, ಅವರು ತುಂಬಾ ಹೆಸರುವಾಸಿಯಾಗಿದ್ದಾರೆ. ಆ ಸಂಗತಿಗಳನ್ನ ಮತ್ತೊಂದು ಸಲ ನಾನಿಲ್ಲಿ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿನಮಾನಗಳಲ್ಲೂ ವಿಧವೆಯರ ಕಷ್ಟ ನೋಡುವವರು ಯಾರು ಇಲ್ಲ, ಕೇಳುವವರು ಯಾರಿಲ್ಲ. ಆಕೆ ಹೂವು ಮುಡಿಸಿಕೊಳ್ಬಾರ್ದು, ಎಲ್ಲರಂತೆ ಆಕೆ ಸ್ವಚ್ಛಂದವಾಗಿ ಇರಬಾರ್ದು, ಆಕೆ ತಲೆ ಬೋಳಿಸಿಕೊಳ್ಳೋದು ಹೋಗಿದೆ ಅಷ್ಟೇ. ಅದು ಬಿಟ್ಟರೆ ಆಕೆಯನ್ನು ಗೌರವಿಸೋರು ಯಾರಿದ್ದಾರೆ? ಆಕೆಯ ಯಾವುದೇ ಶುಭ ಕಾರ್ಯಗಳಲ್ಲಿ ಕರೆಯುವಂತಿಲ್ಲ. ಒಂದು ಅಲಿಖಿತ ನೇಮ.
ಮಹಿಳೆಯೇ ಮಹಿಳೆಯರನ್ನ ಶೋಷಣೆ ಮಾಡ್ತಕ್ಕಂಥ ಒಂದು ಮನಸ್ಥಿತಿಗೆ ನಮ್ಮನ್ನೆಲ್ಲ ದೂಡಿ ಬಿಟ್ಟಾಗಿದೆ ಈಗ. ಇದರಿಂದ ನಾವು ಹೊರಗಡೆ ಬರಬೇಕಾಗಿದೆ. ಹದಿನೆಂಟುನೂರ ಐವತ್ತರಲ್ಲಿ ಐವತ್ತಾರರಲ್ಲಿ ವಿಧವಾ ವಿವಾಹ ವಿವಾಹ ಮರು ವಿವಾಹ ಆಗ್ಬೋದು ಅಂತ ಅನ್ನೋ ಕಾನೂನೇನೋ ಬಂತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ತಂದೆಯಲ್ಲಿ ತಂದೆಯ ಆಸ್ತಿಯಲ್ಲಿ ಸಮಾನವಾದ ಪಾಲು ಕೊಡಬೇಕಾದ ಆದ ಅಂತ ಒಂದು ಕಾನೂನೇನೋ ಬಂದಿದೆ. ಆದರೆ ವಿಧವೆಯ ಕಣ್ಣೀರಿಗೆ ಬೆಲೆ ಕೊಡತಕ್ಕಂಥ ಮನಸ್ಥಿತಿ ಇವತ್ತಿನ ಗಂಡಸರಿಗೆ ಇಲ್ಲವಾಗಿದೆ. ಆಕೆಯನ್ನು ನಿಕೃಷ್ಟವಾಗಿ ಕಾಣುವ ಅಥವಾ ಆಕೆಯ ಕಾಮದ ದೃಷ್ಟಿಯಿಂದ ನೋಡ್ತಕ್ಕಂಥ ಮನಸ್ಥಿತಿ ಇವತ್ತಿಗೂ ಬದಲಾಗಿಲ್ಲ. ಇದು ಬದಲಾಗಬೇಕಲ್ಲ, ನನ್ನ ಭಾರತ ಬದಲಾಗಲಿ ಅನ್ನುವ ಕಾಳಜಿ ನನಗೆ ಹೇಗಿದೆಯೋ ಹಾಗೆ ಧಾರವಾಡದ ವೆಂಕಟ ರಂಗು ಅಂತಕ್ಕಂಥ ವ್ಯಕ್ತಿ ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ವಿಧವೆಯ ಮುಂಡನ ಅನಾಚಾರ ಅಂತ ಒಂದು ಪುಸ್ತಕನ ಬರೆದರು. ವಿಧವೆಯ ಮುಂಡನ ಅನಾಚಾರ ಅಂತ ಒಂದು ಕೃತಿಯನ್ನು ಬರೆದರು. ಆ ಕೃತಿ ಅವತ್ತು ತುಂಬಾ ವಿವಾದವನ್ನು ಉಂಟು ಮಾಡಿತ್ತು. ಅವರು ಚಾಲೆಂಜ್ ಕೊಟ್ಟರು, ವೇದಗಳ ಪೂರ್ವದಲ್ಲಿ ಇದು ಯಾವುದಿತ್ತು ಹೇಳ್ರಿ ಅಂತ, ಇದು ಯಾರು ಹೇಳಿದವರಿಗೆ ಬಹುಮಾನ ಕೊಡುತ್ತಂತ ಘೋಷಣೆ ಮಾಡಿದರು. ಯಾರು ಅದಕ್ಕೆ ಸ್ಪಂದಿಸಲಿಲ್ಲ. ಆಗ ಅನಿವಾರ್ಯವಾಗಿ ಅವರ ಪರವಾಗಿ ಧ್ವನಿಗಳು ಹುಟ್ಟಿದವು. ಆ ಕಾರಣಕ್ಕಾಗಿಯೇ ಇವತ್ತು ವಿಧವೆ ಸ್ವಲ್ಪ ನಿರ್ಮಳ ಅನಿಸಿದ್ದಾಳೆ, ಆದರೆ ಸಂಪೂರ್ಣ ನಿರ್ಮಳ ಅಲ್ಲ. ಈ ವಿಧವೆ ಸಂಪೂರ್ಣ ನಿರ್ಮಳ ಆಗಲಿ, ತನ್ನ ಬದುಕನ್ನು ತಾನು ಕಟ್ಟಿಕೊಳ್ಳುವಂತಾಗಲಿ. ಜ್ಯೋತಿಬಾ ಫುಲೆ, ಶ್ರೀಮತಿ ಜ್ಯೋತಿಬಾ ಫುಲೆ ಅವರು ವಿಧವೆಗೆ ಹುಟ್ಟಿದ ಮಗನನ್ನ, ಅಕ್ರಮ ಸಂಬಂಧಕ್ಕೆ ಹುಟ್ಟಿದ ಮಗನ್ನ ದತ್ತು ಪಡೆಯುವ ಮೂಲಕ, ಯಶವಂತರಾಯನನ್ನ ದತ್ತು ಪಡೆಯುವ ಮೂಲಕ ಒಂದು ಸಮಾಜದಲ್ಲಿ ಅದ್ಭುತವಾದ ಕ್ರಾಂತಿಯ ಬೆಳಕನ್ನೇ ನಮಗೆ ಬಿಟ್ಟು ಹೋಗಿದ್ದಾಳೆ. ಇಂಥ ವಿಚಾರಗಳಿಗೆ ನಾವು ವಾರಸ್ಥರಾಗಬೇಕು. ಈ ಪಟ್ಟಭದ್ರರ, ವೈದಿಕರ, ಯಥಾಸ್ಥಿತಿವಾದಿಗಳ ಹೃದಯ ತುಂಬ ಕಠಿಣವಾಗಿರುತ್ತೆ. ಈ ಕಠಿಣವಾದ ಹೃದಯದಕ್ಕೆ ನಾವು ಜೋತು ಬೀಳುವ ಅವಶ್ಯಕತೆ ಇಲ್ಲ. ಯಾರು ನಮ್ಮ ಎದೆಗೆ ನೋವಿಗೆ ಸ್ಪಂದಿಸ್ತಾರೋ, ನೊಂದವರ ನೋವ ನೋಯದವರೆತ್ತ ಬಲ್ಲರು, ಈ ಅಂಶವನ್ನು ಗಮನಿಸ್ತಾರೋ ಅವರಿಗೆ ಸ್ಪಂದಿಸುವಂತಹ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ. ನಮ್ಮ ಸಮಾಜವನ್ನ ಮೇಲೆ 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 ಎತ್ತಬೇಕಾಗಿದೆ. ಸಕಲ ಜೀವಾತ್ಮರಿಗೆ ಲೇಸ ಬಯಸಬೇಕಾಗಿದೆ. ಸಕಲ ಜೀವಗಳಿಗೆ ನಾವು ಲೇಸ ಬಯಸಬೇಕಾಗಿದೆ. ಮನುಕುಲವನ್ನ ಉದ್ಧರಿಸಬೇಕಾಗಿದೆ. ಉದ್ಧರಿಸುವ ಅವತಾರ ಪುರುಷ ಬರುವುದಿಲ್ಲ. ನಮ್ಮ ಮಿದುಳಿನಲ್ಲಿರ್ತಕ್ಕಂಥ ವೈದಿಕ ಮೆದುಳನ್ನು ಕಿತ್ತು ಹಾಕಿ ಶರಣ ಚಳುವಳಿಯ ಮೆದುಳನ್ನು ನಮ್ಮ ತಲೆಯಲ್ಲಿ ಇಟ್ಕೊಂಡ್ರೆ ಸಮಾಜದಲ್ಲಿ ಅದ್ಭುತವಾದಂತಹ ಬದಲಾವಣೆ ಉಂಟಾಗ್ತದೆ. ವಿಧವೆಗೂ ಕೂಡ ಬಾಳು ಕೊಡಬೇಕು, ಆಕೆಯು ಒಂದು ಜೀವ ಇದೆ ಅಂತ ಅರ್ಥ ಮಾಡಿಕೊಳ್ಬೇಕು. ಆಕೆಯ ನೋವುಗಳಿಗೆ ಸ್ಪಂದಿಸುವ ಮನಸ್ಸು ಯಾವತ್ತು ಬರ್ತದೋ ಅವತ್ತು ಈ ನಾಡಿನಲ್ಲಿ ಶರಣ ಚಿಂತನೆಗಳು ವಿಜೃಂಭಿಸುತ್ತವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.